ಬಾ ವಿಭವೆ ಬಾ ಬೆಳಗ್ಗೆ ಭುವಿಯ ಬಾ, ಇಲ್ಲಿ ನೋಡೆ ವರ್ಗ ಭೇದ, ಅಲ್ಲಿ ನೋಡೆ ವರ್ಣ ಭೇದ.
ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೂ ಇಷ್ಟ. ಅಂದರೆ ಈ ಥರ ಒಂದು ಕವನ ತೊಗೊಂಡು ಅದಕ್ಕೆ ಶಾಸ್ತ್ರೀಯವಾದಂಥ ಒಂದು ರಾಗನ ಅಳವಡಿಸಿ ಅದರಿಂದ ಏನು ಕಲಿಬೋದು ಅನ್ನೋದು. ಇದೇನು ಅಂದರೆ ಸರ್, ನಮ್ಮ ತಾಯಿಗೂ ಸಂಗೀತ ಗೊತ್ತು, ಈ ರಾಗ ಸಂಯೋಜನೆ ಎಲ್ಲ ಅವರೇ ಮಾಡಿರೋದು.
ದೇಹವಿದು ನೀನಿರುವ ಗುಡಿಯೆಂದು ತಿಳಿದು.
ನಾನು ಸಂಗೀತ ಕಲಿತಿರೋದು ನನ್ನ ಗುರುಗಳಾದ ಸಂಗೀತ ಕಲಾರತ್ನ ವಿದ್ವಾನ್ ಎಸ್ ಶಂಕರ್ ಅವರಲ್ಲಿ. ಅವ್ರಿಗೆ ನಮಿಸುತ್ತಾ ಈ ಒಂದು ಕೃತಿನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ.
ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ, ಶೃಂಗಪುರಾಧೀಶ್ವರಿ ಶಾರದೆ, ಶೃಂಗಪುರಾಧೀಶ್ವರಿ ಶಾರದೆ, ಶೃಂಗಪುರಾಧೀಶ್ವರಿ ಶಾರದೆ, ಶುಭಮಂಗಳೇ ಸರ್ವಾಭೀಷ್ಟಪ್ರದೇ ಶೃಂಗಪುರಾಧೀಶ್ವರಿ ಶಾರದೆ, ಶುಭಮಂಗಳೇ ಸರ್ವಾಭೀಷ್ಟಪ್ರದೇ ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ ಶಾರದೆ. ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ, ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ, ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ, ಸಕಲ ಕಲಾ ವಿಶಾರದೆ ವರದೆ, ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ, ಸಕಲ ಕಲಾ ವರದೆ ಸಲಹೆನ್ನ ತಾಯೆ ಸಾಮಗಾನ ಪ್ರಿಯೆ ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ ಸಕಲ ಕಲಾ ವಿಶಾರದೆ ವರದೆ ಸಲಹೆನ್ನ ತಾಯೆ ಸಾಮಗಾನ ಪ್ರಿಯೆ ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟ ಪ್ರದೇ ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ ಶಾರದೆ. ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ ಕಮನೀಯ ಸಪ್ತ ಸ್ವರ ಸುಪೂಜಿತೆ ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ ಕಮನೀಯ ಸಪ್ತ ಸ್ವರ ಸುಪೂಜಿತೆ ಕಾವ್ಯಗಾನ ಕಲಾ ಸ್ವರೂಪಿಣಿ. ಕಾವ್ಯಗಾನ ಕಲಾ ಸ್ವರೂಪಿಣಿ ಕಾವ್ಯಗಾನ ಕಲಾ ಸ್ವರೂಪಿಣಿ ಕಾಮಿತದಾಯಿನಿ ಕಲ್ಯಾಣಿ ಜನನಿ ಕಾವ್ಯಗಾನ ಕಲಾ ಸ್ವರೂಪಿಣಿ ಕಾಮಿತದಾಯಿನಿ ಕಲ್ಯಾಣಿ ಜನನಿ ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟ ಪ್ರದೇ ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ.
ಅದ್ಭುತ ವಾಯ್ಸ್.
ಬಾ ವಿಭವೆ ಬಾ ಬೆಳಗ್ಗೆ ಭುವಿಯ ಬಾ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ಇಳೆಯ ತಿಮಿರ ಕಳೆಯ ಭರದಿ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ಇಳೆಯ ತಿಮಿರ ಕಳೆಯ ಭರದಿ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ನಿನ್ನ ಮೊದಲ ಹೊಂಗಿರಣ ತರಲಿ ಜಗಕ್ಕೆ ಚೇತನ, ನಿನ್ನ ಮೊದಲ ಹೊಂಗಿರಣ ತರಲಿ ಜಗಕ್ಕೆ ಚೇತನ. ಆಗಲಿನ್ನು ಜಡದ ಹರಣ, ಮೂಡಲಿನ್ನು ಸೃಷ್ಟಿ ವ್ಯಸನ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ಬೆಟ್ಟ ತುದಿಯ ಮಂಜು ಕರಗಿ ಕಣಿವೆ ನದಿಯು ಹರಿಯ ಮುದದಿ, ಬೆಟ್ಟ ತುದಿಯ ಮಂಜು ಕರಗಿ ಕಣಿವೆ ನದಿಯು ಹರಿಯ ಮುದದಿ. ಭುವಿಯ ಬದುಕು ನಿನ್ನ ದಯದಿ, ನಡೆಯಲಿನ್ನು ಸರಿದು ಮುಂದೆ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ನೀನೆ ಜಗದ ಸೃಷ್ಟಿ ಮೂಲ, ನೀನೆ ಜೀವ ಶಕ್ತಿ ಸಾರ, ನೀನೆ ಜಗದ ಸೃಷ್ಟಿ ಮೂಲ, ನೀನೆ ಜೀವ ಶಕ್ತಿ ಸಾರ. ತೋರು ನಿನ್ನ ಸಮತ ಭಾವ, ನೀಗೆ ಸ್ವಾರ್ಥ ಮೂಡೆ ಪ್ರೇಮ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ಇಲ್ಲಿ ನೋಡೆ ವರ್ಗ ಭೇದ, ಅಲ್ಲಿ ನೋಡೆ ವರ್ಣ ಭೇದ, ಇಲ್ಲಿ ನೋಡೆ ವರ್ಗ ಭೇದ, ಅಲ್ಲಿ ನೋಡೆ ವರ್ಣ ಭೇದ, ನಿನಗೆ ಇಲ್ಲ ಯಾವ ಭೇದ. ಮನುಜಗಾಗೆ ಪೂರ್ಣ ಬೋಧ, ನಿನಗೆ ಇಲ್ಲ ಯಾವ ಭೇದ, ಮನುಜಗಾಗೆ ಪೂರ್ಣ ಬೋಧ ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ. ನೀನೇ ಆಗೆ ಜ್ಞಾನ ಜ್ಯೋತಿ, ನೀನೇ ಆಜ್ಞೆ ಜ್ಞಾನ ಜ್ಯೋತಿ, ನೀನೇ ಆಗೆ ಜ್ಞಾನ ಜ್ಯೋತಿ, ಕಳಿಯಲಿಮ್ಮ ಚಿತ್ತ ಭ್ರಾಂತಿ. ನೀನೇ ಆಗೆ ಜ್ಞಾನ ಜ್ಯೋತಿ, ಕಳೆಯಲೆಮ್ಮ ಚಿತ್ತ ಭ್ರಾಂತಿ. ಕರುಣೆಯಿಂದ ಕರವ ಪಿಡಿದು ನಡೆಸು ಎಮ್ಮ ಮರದೆಡೆಗೆ, ಕರುಣೆಯಿಂದ ಕರವ ಪಿಡಿದು ನಡೆಸು ಎಮ್ಮ ಮರದೆಡೆಗೆ. ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ, ಇಳೆಯ ತಿಮಿರ ಕಳೆಯ ಭರದಿ ಬಾ ವಿಭವೆ ಬಾ, ಬಾ ವಿಭವೆ ಬಾ, ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ, ಬೆಳಗ್ಗೆ ಭುವಿಯ ಬಾ. Thank you sir.
Compose ನೀವೇ ಮಾಡಿದ್ದು ಸರ್?
ನಿಮ್ಮ ತಾಯಿಯವ್ರ ಕವನ.
ಹೌದು ಸರ್.
ಏನು ಬರ್ದಿದ್ದೀರಮ್ಮ? ಹಾಂ, ಇನ್ನೊಂದು ಹಾಡಿ.
ಹೌದಾ?
ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋ ಅಲ್ಲಿ ಏಕಾಂಗಿ ಕನ್ಯೆ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋ ಅಲ್ಲಿ ಏಕಾಂಗಿ ಕನ್ಯೆ. ಬೆಟ್ಟದ ಗದ್ದುಗೆಯ ಏರಿ ಕುಳಿತಿಹ ನಾನು, ಕೇಳಿ ಮೈ ಮನ ಮರೆತೆ ಆ ದಿವ್ಯಗಾನ. ಬೆಟ್ಟದ ಗದ್ದುಗೆಯ ಏರಿ ಕುಳಿತಿಹ ನಾನು, ಕೇಳಿ ಮೈ ಮನ ಮರೆತೆ ಆ ದಿವ್ಯಗಾನ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋವಲ್ಲಿ ಏಕಾಂಗಿ ಕನ್ಯೆ. ಗಾಳಿಯೂ ಸೂಸಿದೆ ಗಾನದ ಪರಿಮಳವ, ಸಾರಿದೆ ಸಾಗುತ್ತಲೇ ಅಂತರಾಳದ ಭಾವ. ಗಾಳಿಯೂ ಸೂಸಿದೆ ಗಾನದ ಪರಿಮಳವ, ಸಾರಿದೆ ಸಾಗುತ್ತಲೇ ಅಂತರಾಳದ ಭಾವ.
ಹಾಡುತಿಹಳವಳು ಯಾರು ಕೇಳಲಿಯಂದೋ, ಬೇಡುತಿಹಳವಳು ಅವಳಾಸೆಯೇನೋ. ಹಾಡುತಿಹಳವಳು ಯಾರು ಕೇಳಲಿಯಂದೋ, ಬೇಡುತಿಹಳವಳು ಅವಳಾಸೆಯೇನೋ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋ ಅಲ್ಲಿ ಏಕಾಂಗಿ ಕನ್ಯೆ. ಹಾಡಿನ ನುಡಿಗಳನ್ನು ಕೇಳದೆನ್ನೆಯ ಕಿವಿಯು, ಹಾಡಿನ ಭಾವಗಳು ತಾಗಿ ತಟ್ಟಿವೆ ಎದೆಯ. ಹಾಡಿನ ನುಡಿಗಳನ್ನು ಕೇಳದೆನ್ನೆಯ ಕಿವಿಯು, ಹಾಡಿನ ಭಾವಗಳು ತಾಗಿ ತಟ್ಟಿವೆ ಎದೆಯ. ಅಂದಿನ ಕನಸುಗಳ ಕನವರಿಕೆಯೋ, ಇಂದಿನ ಬದುಕಿನ ಮನವರಿಕೆಯೋ. ಅಂದಿನ ಕನಸುಗಳ ಕನವರಿಕೆಯೋ, ಇಂದಿನ ಬದುಕಿನ ಮನವರಿಕೆಯೋ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋ ಅಲ್ಲಿ ಏಕಾಂಗಿ ಕನ್ಯೆ. ಕರ್ಮಯೋಗಿಯವಳ ಮರ್ಮವರಿಯನು ನಾನು, ಗಾನದ ಅಲೆಯಲ್ಲಿ ನಾದದ ಬಲೆ ಬೀಸಿ. ಕರ್ಮಯೋಗಿಯವಳ ಮರ್ಮವರಿಯನು ನಾನು, ಗಾನದ ಅಲೆಯಲ್ಲಿ ನಾದದ ಬಲೆ ಬೀಸಿ. ಸೆರೆ ಮಾಡಿ ಎನ್ನೆದೆಯ ಸೆಳೆದೊಯ್ದಳೋ, ಮರೆಯಾದರೇನವಳು ಮರೆಯಲಾರೆ ಈ ಗಾನ. ಸೆರೆ ಮಾಡಿ ಎನ್ನೆದೆಯ ಸೆಳೆದೊಯ್ದಳೋ, ಮರೆಯಾದಳೇನವಳು ಮರೆಯಲಾರೆ ಈ ಗಾನ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋ ಅಲ್ಲಿ ಏಕಾಂಗಿ ಕನ್ಯೆ, ಬೆಟ್ಟದ ಗದ್ದುಗೆಯ ಏರಿ ಕುಳಿತಿಹ ನಾನು, ಕೇಳಿ ಮೈ ಮನ ಮರೆತೆ ಆ ದಿವ್ಯಗಾನ. ದೂರದ ಹಸಿರು ಗದ್ದೆಯ ನಡುವೆ ಹಾಡುತಿಹಳಗೋಲ್ಲಿ ಏಕಾಂಗಿ ಕನ್ಯೆ.
ಒಂದು ನಿಮ್ಮ ಶ್ರೇಷ್ಠತೆ ಏನಂದರೆ, ಭಾಳ ಜನ ದಾಸರ ಪದ ಕೀರ್ತನೆಗಳನ್ನೆಲ್ಲ ಹಾಡ್ತಾರೆ. ನೀವು ಕವನಗಳನ್ನ ಇಟ್ಕೊಂಡು ಹೊಸದಾಗಿ ತಮ್ಮದೇ ರಾಗದ ಹಾಕಿ ಹಾಡ್ತಿದ್ದೀರಲ್ಲ ಸರ್, ಅಶ್ವತ್ಥಿಗೆ ರೀಪ್ಲೇಸು ಆಗ್ಬೋದು ನೀವು ಆ್ಯಕ್ಚುಲಿ.
ಸರ್.
ಯಾಕಂದರೆ ಅವರು ವೃತ್ತಿಲಿದ್ರು ಜಾಬ್ ವಾರ್ತಾ ಇಲಾಖೆಯಲ್ಲಿ.
ಹೌದು ಸರ್,
ಇದನ್ನು ಪಾರ್ಟ್ ಟೈಮ್ ಮಾಡಿ ಮಾಡಿ ಚೆನ್ನಾಗಿ ಕ್ಲಿಕ್ ಆದ್ಮೇಲೆ ಬಿಟ್ಟು ಫುಲ್ ಟೈಮ್ ಮಾಡಿದ್ರು ಅವರು.
ಕರೆಕ್ಟು ಸರ್,
ಯಾಕಂದರೆ ಕನ್ನಡದ ಈಗ ಹೊಸ ಗೀತೆಗಳು ಈ ಕುವೆಂಪು ಅಡಿಗ ಬೇಂದ್ರೆ ಎಲ್ಲ ಮಾಡಿಬಿಟ್ರು, ಹೊಸ ಕವಿಗಳದವರೆಲ್ಲ ಮಾಡೋರು ಯಾರು?
ಕರೆಕ್ಟು ಸರ್,
ಮಾಡ್ಬೋದಲ್ಲ ಸರ್, ಒಳ್ಳೆ ಪ್ರಯತ್ನ. ಎಷ್ಟು ಚೆನ್ನಾಗಿದೆ ನೋಡಿ ಇದು.
definite.
ಈಗ ಅದನ್ನು ನಾವು ಹಾಗೆ ಓದ್ಕೊಂಡ್ರೆ ನಮ್ಗೆ ಅರ್ಥ ಆಗದೆ ಇರೋದು ಎಷ್ಟೋ.
ಹೌದು ಸರ್, ಹೌದು.
ಆದರೆ ನೀವು ಹಾಡಿದಾಗ ಏನಾಗುತ್ತೆ ನಮ್ಗೆ, ಓ ಇದನ್ನೇನೋ ಹೇಳ್ತಿದ್ದಾರೆ ಅಂತ.
ಇದೇನು ಅಂದರೆ ಸರ್, ನಮ್ಮ ತಾಯಿಗೂ ಸಂಗೀತ ಗೊತ್ತು, ಈ ರಾಗ ಸಂಯೋಜನೆ ಎಲ್ಲ ಅವರೇ ಮಾಡಿರೋದು.
ಅಯ್ಯೋ, ನೀವು ಒಂಥ ಜೋಡಿ, ತಾಯಿ ಮಗ ಜೋಡಿ ಇಲ್ಲ ಕರ್ನಾಟಕದಲ್ಲಿ. ಗ್ರೇಟ್, ಶುಭವಾಗಲಿ sir.
Thank you sir, thank you so much sir.
Thank you, thank you. ತಮ್ಮ ಪರಿಚಯ ಹೇಳಿ ಒಂಚೂರು.
ನನ್ನ ಹೆಸರು ಗಿರಿಧರ್ ಅಂತ. ನಾನು ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರು. ಆದರೆ ನನಗೆ ಪ್ರವೃತ್ತಿಯಾಗಿ ನನಗೆ ಆಸಕ್ತಿ ಸಂಗೀತದಲ್ಲಿ ತುಂಬ ಇದೆ. ಹಾಗಾಗಿ ನಾನು ಸಂಗೀತ ಕಲಿತಾ ಇದ್ದೀನಿ. ನನ್ನ ಗುರುಗಳು ಸಂಗೀತ ಕಲಾರತ್ನ ವಿದ್ವಾನ್ ಎಸ್ ಶಂಕರ್ ಅವರು. ಈ ನಾಡು ಕಂಡ ಮೇರು ಕಲಾವಿದರಲ್ಲಿ ಅವರು ಒಬ್ಬರು. ನಾನು ಏನು ಹಾಡಿದ್ರೂ ಅವ್ರದ್ದೊಂದು ಆಶೀರ್ವಾದ ಅಷ್ಟೇ, ಅದು ಮಾತ್ರ ಹೇಳಬಲ್ಲೆ. ಹೀಗೆ ನಾನು ಕಾನ್ಸರ್ಟ್ಸು ಹಾಡ್ತಿರ್ತೀನಿ. ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೂ ಇಷ್ಟ. ಅಂದರೆ ಈ ಥರ ಒಂದು ಕವನ ತೊಗೊಂಡು ಅದಕ್ಕೆ ಶಾಸ್ತ್ರೀಯವಾದಂಥ ಒಂದು ರಾಗನ ಅಳವಡಿಸಿ ಅದನ್ನು ಹಾಡಿದ್ರೆ ಏನು, ಅದರಿಂದ ಏನು ಕಲಿಬೋದು ಅನ್ನೋದು. ಯಾಕೆಂದರೆ ನಮ್ಮ ಗುರುಗಳು ಹೇಳ್ಕೊಟ್ಟಿರೋದು, ಯಾವುದರಿಂದನೂ ಏನು ಎಲ್ಲಿ ಏನು ಸಿಕ್ಕಿದ್ರೂ ಬಿಡಬೇಡಿ, ಅಲ್ಲಿ ಕಲ್ತ್ಕೊಳ್ಳಿ ಅಂತ ಹೇಳಿ ಅನ್ನೋವಂಥ ಒಂದು ವಿಷಯ ಅವ್ರು ಹೇಳ್ಕೊಟ್ಟಿರೋದು. ಸೊ ಲೈಟ್ ಮ್ಯೂಸಿಕ್ ಆಗಲಿ, ಫಿಲಮ್ ಮ್ಯೂಸಿಕ್ ಆಗಲಿ, ಅಥವಾ ಶಾಸ್ತ್ರೀಯ ಸಂಗೀತ ಆರ್ಥೋಡಾಕ್ಸ್ ಆಗಿರುವಂಥದ್ದು ಎಲ್ಲದರಲ್ಲೂ ಏನೋ ಒಂದು ಇದ್ದೇ ಇರುತ್ತೆ ಕಲಿಯೋಕ್ಕೆ ನಮಗೆ. ಸೊ ಯಾವುದ್ರಲ್ಲೂ ಏನೂ ಬಿಡಬೇಡಿ, ಎಲ್ಲಿ ಏನು ಸಿಕ್ಕಿದ್ರೂ ಕಲ್ತ್ಕೊಳ್ಳಿ, ಅಳವಡಿಸ್ಕೊಳ್ಳಿ ಅಂತ ಹೇಳ್ಕೊಟ್ಟಿರೋದು ಅವರು, ಅವ್ರು ಹೇಳ್ಕೊಟ್ಟಿರುವಂಥ ಮಾತು. ಸೊ ಅದನ್ನು ಒಂದು ಸಣ್ಣ ಪ್ರಯತ್ನ ಅಷ್ಟೇ ಇದು. ಸೊ ಆ್ಯಂಡ್ ನಾವು ಸಂಗೀತಗಾರರು ಏನು ಅಂತ ಹೇಳಿದ್ರೆ ಯಾವಾಗ್ಲೂ ಸ್ಟೂಡೆಂಟ್ಸೇ ಆಗಿರ್ತೀವಿ. ಸೊ ಯಾವತ್ತೂ ನಮಗೆಲ್ಲ ಬರುತ್ತೆ ಅನ್ನೋವಂಥದ್ದು ಇಲ್ಲವೇ ಇಲ್ಲ. ಸೊ ಇದೂ ಒಂಥರ ಅವರು ಹೇಳ್ಕೊಟ್ಟಿರೋದೇ ನಮಗೆ. ಸೊ ಯಾವತ್ತೂ ಡೌನ್ ಟು ಅರ್ತ್ ಆಗಿರಿ, ಅಂದರೆ ನೀವು ಏನು ಮಾಡಿದ್ರು, ಏನು ಸಾಧನೆ ಮಾಡಿದ್ರು ಕಲಿಯೋದು ತುಂಬ ಇರುತ್ತೆ ಅಂತ ಹೇಳೋವಂಥದ್ದು. ಸೊ ಅವರಿಂದ ಮತ್ತು ನಮ್ಮ ತಂದೆ ತಾಯಿಯಿಂದ, ಹಿರಿಯರಿಂದ ಎಲ್ಲನೂ ತುಂಬ ಲೈಫ್ ಲೆಸನ್ಸ್ ಕಲಿಯೋದಿದೆ, ಕಲಿತಾ ಇದ್ದೀವಿ. ಸೊ ಹಾಗಾಗಿ ಫ್ಯೂ ವರ್ಡ್ಸ್ ಅಷ್ಟೇ. Thank you so much.
ಒಳ್ಳೆಯದಾಗಲಿ ಸರ್, ಶುಭವಾಗಲಿ ಸರ್, ಧನ್ಯವಾದ.
ನನ್ನ ಹೆಸರು ಸಮರ್ಥ. ಶ್ರೀ ಜಯಚಂದ್ರ ರಾವ್ ಹತ್ರ ಮೃದಂಗ ಕಲಿತಿದ್ದೇನೆ. ಇವತ್ತು ನಾನೊಂದು ಚಿಕ್ಕ ಪಾಠ ನಿಮಗೆ ನುಡಿಸ್ತೇನೆ.
Thank you.
ವಾ, ಏನು ನೀನು ಸೂಪರ್ ಕಣ. ಎಷ್ಟು ವರ್ಷ ಕಲಿತಿದ್ಯಾ?
5 ವರ್ಷ.
ಗ್ರೇಟ್, ನೀನು ದೊಡ್ಡ ಕಲಾವಿದ ಆಗ್ತೀಯ, ಒಳ್ಳೇದಾಗಲಿ ನಿನಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಿಕಾ. ನಾನು ಇವತ್ತು ದೇಹವಿದು ನೀನಿರುವ ಎನ್ನುವ ಹಾಡನ್ನು ಹಾಡುತ್ತಿದ್ದೇನೆ. ರಚನೆ ಕುವೆಂಪು. ದೇಹವಿದು ನೀನಿರುವ ಗುಡಿಯೆಂದು ತಿಳಿದು, ದೇಹವಿದು ನೀನಿರುವ ಗುಡಿಯೆಂದು ತಿಳಿದು, ಗುಡಿಸುವೆನು ದಿನ ದಿನವೂ ದೇವದೇವ. ದೇಹವಿದು ನೀನಿರುವ ಗುಡಿಯೆಂದು ತಿಳಿದು, ಗುಡಿಸುವೆನು ದಿನ ದಿನವೂ ದೇವದೇವ. ಬುದ್ಧಿದು ಗುಡಿಯೊಳುರಿಯುವ ದೀಪವೆಂದು, ಅಮಲ ಚಿಂತನ ತೈಲವನು ತುಂಬುವೆ ದೇವಾ, ಅಮಲ ಚಿಂತನ ತೈಲವನು ತುಂಬುವೆ ದೇವಾ. ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. ಹೃದಯ ಕಮಲ ತಟದಿ ನೀನು ಮೀಯುವೆಯೆಂದು, ಹೃದಯ ಕಮಲ ತಟದಿ ನೀನು ಮೀಯುವೆಯೆಂದು, ಕಂಬನಿಯ ನವ ಜಲದಿ ದಿನವು ತೋಳೆವೆ. ಇರುಳು ಕಾವಿಯದ ತೆರದಿ ರವಿಯ ಬೆಳಕನು ಕರೆವೆ, ಇರುಳು ಕಾವಿಯದ ತೆರದಿ ರವಿಯ ಬೆಳಕನು ಕರೆವೆ, ಮನದ ಬಾಗಿಲ ತೆರೆವೆ ಮುಚ್ಚದಿರುವೆ ದೇವಾ, ಮನದ ಬಾಗಿಲ ತೆರೆವೆ ಮುಚ್ಚದಿರುವೆ ದೇವಾ. ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. ಘಂಟೆಗಳನ ಹೊಡೆಯೇ ಶಂಖವನು ನಾನೂದೇ, ಘಂಟೆಗಳನ ಹೊಡೆಯೇ ಶಂಖವನು ನಾನೂದೇ, ಮಂಗಳಾರತಿಯ ನಾ ಬೆಳಗಲರಿಯೇ, ಮಂಗಳಾರತಿಯ ನಾ ಬೆಳಗಲರಿಯೇ, ನಿನ್ನ ಸಂಗವ ತೋರೆಯೇ ನಿನ್ನನೆಂದು ಮರೆಯೇ, ನಿನ್ನ ಸಂಗವ ತೋರೆಯೇ ನಿನ್ನನೆಂದು ಮರೆಯೇ, ನಿನ್ನವನು ನಾನಲ್ಲವೇನೋ ಹರಿಯೇ ದೇವಾ, ನಿನ್ನವನು ನಾನಲ್ಲವೇನೋ ಹರಿಯೇ ದೇವಾ, ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವಾ. ಧನ್ಯವಾದಗಳು.
ಅಯ್ಯೋ,
ಇದು ನಮ್ಮ ಅಜ್ಜಿ ಬರೆದಿರುವ ಕವಿತೆಗಳು, ಉಮಾ ಸುಬ್ಬರಾವ್ ಬರೆದಿರುವ ಕವಿತೆಗಳು. ರಂಗೋಲಿ ಅಂತ ಹಾಡ್ತಾ ಇದ್ದೀನಿ ಅದರಲ್ಲಿ ಒಂದು. ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ, ಮನಸ್ಸಿನ ಮುದದ ಎಲೆಯಾಗಿ ಮೂಡಿದೆ ನೋಡದು ಕಲೆಯಾಗಿ, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ. ಚಿತ್ರವ ಬಿಡಿಸಿದ ಆ ಬಾಲೆ ಕಟ್ಟಿರೆ ಕನಸಿನ ಹೂಮಾಲೆ, ಚಿತ್ರವ ಬಿಡಿಸಿದ ಆ ಬಾಲೆ ಕಟ್ಟಿರೆ ಕನಸಿನ ಹೂಮಾಲೆ, ಕಲ್ಪನೆಗೆ ದರಿದ ಭಾವದ ಬಲೆಯ ನೋಡುತ್ತ ನಿಂತಳು ಶಿಲೆಯಾಗಿ, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ. ಚುಕ್ಕಿಯ ಚಿತ್ರವೇ ಉಕ್ಕಿದ ಭಾವ ಎಳೆದಿಹ ಗೆರೆಯೇ ನಂಬಿಕೆ ನೆಲೆಯು, ಬಣ್ಣದ ಮೇಳವೇ ಕನಸಿನ ಪರಿಯು ಚಿತ್ರವು ನಗಲು ಅರಳಿತು ಮನವು, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ. ಬಾಗಿಲ ಮುಂದಿನ ರಂಗೋಲಿ ಹಚ್ಚಿದೆ ಹಚ್ಚನೆ ತೋರಣವು, ಸಾರಿವೆ ನೋಡ ಶುಭ ಸಂಕೇತ ಕೋರಿವೆ ಬಾರ ಸ್ವಾಗತವ, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ, ಮನಸ್ಸಿನ ಮುದದ ಎಳೆಯಾಗಿ ಮೂಡಿದೆ ನೋಡದು ಕಲೆಯಾಗಿ, ಮನೆಯ ಮುಂದಿನ ರಂಗೋಲಿ ಹರುಷದ ಹೊನಲಿನ ಸಿರಿಯಾಗಿ.
ವಾವ್, ಗ್ರೇಟ್ ಅಮ್ಮ ನೀವು, thank you.
Plant, ಗಿಡ.
ಓ, ಗಿಡನಾ?
ಗಿಡ.
ಓಕೆ.
ಸೊ ನೀವು ಇದನ್ನ ಪಾಟ್ ಇದೆ ಒಳಗಡೆ, ನೀವು ನೀರು ಹಾಕಿದ್ರೆ ಆಯ್ತು.
ಹ್ಞೂ, ಅದೇ ಮನೆ ಒಳಗಡೆ ಇಟ್ಕೋಬೇಕು, ಹೊರಗಡೆ?
ಒಳಗಡೆ ಇಟ್ಕೊಳ್ಳಿ.
Indoor plant. Okay,
ಅಲ್ಲ ನೋಡಿ ಅದು ಏನಿದೆ ಅಂತ ನೋಡ್ಬಿಟ್ಟು, ನನ್ನ ಪ್ರಕಾರ ಇದು ಇಂಡೋರು.
thank you.
ಇಲ್ಲಾಂದ್ರೆ ಈಗ ನಾವು ತುಳಸಿ ಕಟ್ಟೆ ಹತ್ರ ಇಟ್ಟಿದ್ದೀವಲ್ಲ, ಆ ಥರ ವಾಪಸ್.
ಸೊ ಅದಕ್ಕೆ ನೀರು ಹಾಕಿದಾಗೆಲ್ಲ ನಮ್ಮನ್ನು ನಂಬಿಸ್ಬೇಕು.
Okay okay okay.
Sir, ಇದು ನಮನ ಮತ್ತೆ ಸಂತೃಪ್ತಿ ನಮ್ಮ ತಂದೆ.
ಪುಸ್ತಕಗಳು ಸಂತೃಪ್ತಿ.
ಇದು ನಿಮ್ಮ ಮಕ್ಕಳಿಗೆ ಆಟಕ್ಕೆ.
ಓ, thanks.
ಒಂದು ನಮ್ಮ ಮೂಲಕ ಒಂದು ಗಿಡ.
Thank you.
ಬಾ ವಿಭವೆ ಬಾ, ಬೆಳಗ್ಗೆ ಭುವಿಯ ಬಾ.